Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಅತಿಥಿ ಉಪನ್ಯಾಸಕರು ಹಾಗೆ ಶಿಕ್ಷಕರ ಹುದ್ದೆಗಳಿಗೆ ಯಾರೆಲ್ಲ ಈ ಒಂದು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ಹಾಗೆ ಹಾಕಬೇಕು ಅಂತ ಇದ್ದೀರಾ, ಸೊ ನಿಮಗೆ I hope ಗೊತ್ತಿದೆ, ಈಗ ಆಲ್ರೆಡಿ CETಯ ಮೂಲಕ ತಾತ್ಕಾಲಿಕವಾಗಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಗವರ್ನಮೆಂಟ್ ಆಫ್ ಕರ್ನಾಟಕ ಪ್ರೊವೈಡ್ ಮಾಡಿದೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಏನು ನಿಮ್ಮ ಒಂದು CETಗೆ ಸಿಲೆಬಸ್ ಏನಿತ್ತು, ಆ ಸಿಲೆಬಸ್ಸನ್ನು ಈ ಒಂದು ಕೊನೆಯ ನಾಲ್ಕನೇ ಒಂದು ಯೂನಿಟ್ ಏನಿತ್ತು, ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳು ಎನ್ನುವಂತಹ ಹೊಸ ಟಾಪಿಕ್ನ ಕೊಟ್ಟಿದ್ದಾರೆ. ಇಂಗ್ಲೀಷಲ್ಲಿ ಹೇಳೋದಾದರೆ Recent Trends in Modern Education and Educational Current Affairs ಅಥವಾ ಇವೆಂಟ್ಸ್. ಸೊ ಇದಕ್ಕೆ 20 ಕ್ವಶನ್ಗೆ 20 ಮಾರ್ಕ್ಸ್ ಅನ್ನು ಇಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ ಹಾಗೂ ಲೆಕ್ಚರರ್ಸ್ಗೆ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, I hope ಯಾರೆಲ್ಲ ಈ ಒಂದು ಗೆಸ್ಟ್ ಟೀಚರ್ಸ್ ಹುದ್ದೆಗಳಿಗೆ ಅಪ್ಲೈ ಮಾಡ್ತಾ ಇದ್ದೀರಾ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಈ ಒಂದು ಇಲಾಖೆಯಲ್ಲಿ, ಸೊ ಈ ಒಂದು ಹುದ್ದೆಗೆ ಇರುವಂತಹ ಎಜುಕೇಷನ್ ಕ್ವಾಲಿಫಿಕೇಷನ್ಸ್ಗಳೇನು, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಎಲ್ಲವನ್ನ ಆಲ್ರೆಡಿ ವಿಡಿಯೋವನ್ನು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೂ ಕಮೆಂಟ್ ಸೆಕ್ಷನಲ್ಲಿ ಪಿನ್ಡ್ ಕಾಮೆಂಟಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಕ್ಲಿಕ್ ಮಾಡಿಕೊಂಡು ನೀಟಾಗಿ ಎಲ್ಲವನ್ನು ಅರ್ಥ ಮಾಡಿಕೊಂಡು ನೀವು ಅಪ್ಲಿಕೇಶನ್ ಸಲ್ಲಿಸಿ. ಆ್ಯಂಡ್ ನಾಳೆ ಏನಾಗಿರುತ್ತೆ, 19 ಮೇ ಲಾಸ್ಟ್ ಡೇಟ್ ಆಗಿರುತ್ತೆ. I hope ನಿಮಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ನೋಡ್ತಾ ಇರ್ಬೋದು 19 ಮೇ 2025. ಸೊ ಅರ್ಜಿಗಳು ಯಾವ ಥರ ಹಾಕಬೇಕು, ಎಲ್ಲಿ ಸಿಗುತ್ತೆ ಎಲ್ಲವನ್ನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೇವೆ. ಎಲ್ಲ ಡೀಟೇಲ್ಸ್ಗಳು ಇದೇ ವಿಡಿಯೋದ ಲಿಂಕಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಸದ್ಯಕ್ಕೆ ಏನು ನಿಮಗೆ ಹೊಸ ಒಂದು ಸಿಲೆಬಸ್ನ ಪ್ರೊವೈಡ್ ಮಾಡಿದ್ದಾರೆ, Recent Trend in Modern Education ಅಂತ ಹೇಳಿ. ಸೊ ಅದ್ರ ಬಗ್ಗೆ ಕೆಲವೊಂದು ಟಾಪ್ 10 ಕ್ವಶನ್ಸ್ಗಳನ್ನು ಈ ವಿಡಿಯೋದಲ್ಲಿ ನಿಮಗೋಸ್ಕರ ಡಿಸ್ಕಸ್ ಮಾಡೋಣ. Let's begin. So ನೋಡ್ತಾ ಇರ್ಬೋದು, ನಿಮಗೋಸ್ಕರ ಬಹಳಷ್ಟು ಶ್ರಮಪಟ್ಟು ಈ ಒಂದು PDFನ ರೆಡಿ ಮಾಡಿದ್ದೇವೆ. Recent trend in modern education and educational current affairs ಅಂತ ಹೇಳಿ. ಸೊ ಇದು ಕಂಪ್ಲೀಟ್ ಆಗಿ ಇಂಗ್ಲೀಷಲ್ಲಿ ನಾವು ರೆಡಿ ಮಾಡಿದ್ದೇವೆ, but need not to worry, Kannada ಮಾಧ್ಯಮದ ಅಭ್ಯರ್ಥಿಗಳಿಗೂ ಸಹ ಕನ್ನಡದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡುವಂಥ ಪ್ರಯತ್ನ ಆಗುತ್ತೆ. ಸೊ ಟಾಪಿಕ್ನ ಹೆಸರು ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೂ ಶೈಕ್ಷಣಿಕ ಪ್ರಚಲಿತ ಘಟನೆಗಳು. ತುಂಬ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಈ ಮುಂಚೆ ಏನೋ ಒಂದು ಟಾಪಿಕ್ನ ಕೊಟ್ಟಿದ್ರು, ಅದೇನಾಯಿತು ಅಂತೇಳಿ, ಮೈನಾರಿಟಿ ಪ್ರೋಗ್ರಾಮ್ ಅಂತೇಳಿ. ನೋಡಿ, ಅದನ್ನು ಚೇಂಜ್ ಮಾಡಿ ಇದನ್ನು ಹಾಕಿದ್ದಾರೆ, Recent trend in modern education, ಶಿಕ್ಷಣದಲ್ಲಿ ಈಗ ಸದ್ಯಕ್ಕೆ ಆಗ್ತಾ ಇರುವಂತಹ ಮುಖ್ಯವಾಗಿರುವ ಬದಲಾವಣೆಗಳು. ಸೊ ಅದ್ರ ಬಗ್ಗೆ ನಿಮಗೋಸ್ಕರ ಬಹಳಷ್ಟು ಶ್ರಮಪಟ್ಟು ಈ ಒಂದು ಹಾರ್ಡ್ ವರ್ಕ್ ಮಾಡಿ ನಿಮಗೋಸ್ಕರ ಎಕ್ಸಾಮಲ್ಲಿ ಕೇಳಬಹುದಾಗಿರುವಂತಹ ಕೆಲವೊಂದು ಇಂಪಾರ್ಟೆಂಟ್ MCQsಗಳನ್ನು ನಿಮಗೋಸ್ಕರ ಡಿಸ್ಕಸ್ ಮಾಡ್ತಾ ಇದ್ದೇವೆ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಹಾಗೆ ನಿಮ್ಮ ಎಲ್ಲ ಗೆಸ್ಟ್ ಟೀಚರ್ಸ್ ಯಾರು ಫ್ರೆಂಡ್ಸ್ ಇರ್ತಾರೆ ಅವರಿಗೂ ಸಹ ಇದನ್ನು ಶೇರ್ ಮಾಡಿ.
ನೆನಪಿರಲಿ, ಇದಕ್ಕೆ 20 ಮಾರ್ಕ್ಸ್ ಇರುತ್ತೆ, 20 ಮಾರ್ಕ್ಸ್ ಇರುತ್ತೆ. ಸೊ ಹಾಗಾಗಿ ಏನು ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಜಿ ಅಂತ ನಾವೇನು ಹೇಳ್ತೇವೆ, CDP ಆದಮೇಲೆ ಇದೊಂದು one of the very important topic ನೋಡಿ. What is the focus of national education policy? I hope ನಿಮಗೆ ಗೊತ್ತಿರುತ್ತೆ, ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಏನು ಜಾರಿಗೆ ಬಂದಿದೆ. ಸೊ ಅದ್ರ ಮೇಲೆ ಒಂದಿಲ್ಲ ಒಂದು ಕ್ವಶನ್ಸ್ಗಳು ಬಂದೇ ಬರ್ತವೆ. ಸೊ ಇಲ್ಲಿ ಕೇಳ್ತಾ ಇದ್ದಾರೆ, what is the key focus? Key focus ಅಂತಂದ್ರೇನು? ಈ ಒಂದು ಹೊಸ ಶಿಕ್ಷಣ ನೀತಿಯಲ್ಲಿ ಯಾವುದಕ್ಕೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ? ಪ್ರಾಮುಖ್ಯತೆ ಅಂತಂದ್ರೆ ಇಂಗ್ಲೀಷಲ್ಲಿ ಏನು? ಫೋಕಸ್. ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ. ರೈಟ್ ಆಪ್ಷನ್ ಮಾತ್ರ ನಿಮಗೆ ಹೇಳೋದಾದ್ರೆ holistic multi disciplinary education. Holistic multi disciplinary education ಅಂತಂದ್ರೇನು? ಸಮಗ್ರ, ಓಕೆ, ಸಮಗ್ರ ಹಾಗೂ ಈ ಒಂದು ಓಕೆ ಬಹು ಶಿಸ್ತಿನ ಏನಾಗುತ್ತೆ ಅಲ್ಲಿ ಎಜುಕೇಶನ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಬಹು ಶಿಸ್ತಿನ ಎಜುಕೇಶನ್ ಅಂತಂದ್ರೆ ಏನು? ಈ ಬರೀ ಓದೋದು ಬರೆಯೋದು ಮಕ್ಕಳಿಗೆ ಕಲಿಸೋದಷ್ಟೇ ಅಲ್ಲ, ಅವರ ಒಂದು ಸಮಗ್ರ ರೀತಿಯ, ಸಮಗ್ರಕ್ಕೆ ಇಂಗ್ಲೀಷನ್ನು ಅಂತ ಹೇಳ್ತಾರೆ ಹಾಲಿಸ್ಟಿಕ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇಲ್ಲಿ ಒತ್ತು ಕೊಡಲಾಗಿದೆ. ಹಾಗೆ ಬಹಳ ಬಹುಶಿಸ್ತಿನ ಅಂದ್ರೆ ಏನು ಇಂಗ್ಲೀಷಲ್ಲಿ? Multi disciplinary. Multi disciplinary ಅಂತಂದ್ರೆ ಏನು ಸರ್? ನೋಡಿ, ಸಪೋಸ್ ಒಬ್ಬ 11ನೇ ತರಗತಿ ಓದುತ್ತಿರುವಂಥ ಅಭ್ಯರ್ಥಿ ಏನು ಮಾಡ್ಬೋದು, ಈ ಆರ್ಟ್ಸ್ ವಿಷಯದ ಜೊತೆ ಜೊತೆಗೇನೆ ಫಾರ್ ಎಕ್ಸಾಂಪಲ್ ಹಿಸ್ಟ್ರಿ ತಗೊಳ್ತಾನೆ, ಹಿಸ್ಟ್ರಿಯ ಜೊತೆ ಜೊತೆಗೇನೆ ಅವರು ಕೆಲವೊಂದು ಸೈನ್ಸ್ ಸಬ್ಜೆಕ್ಟ್ನ ಏನು ಮಾಡ್ಬೋದು ಇಲ್ಲಿ ಆ್ಯಡ್ ಮಾಡ್ಕೋಬೋದು, because ಇದು ಫ್ಲೆಕ್ಸಿಬಲ್ ಆಗಿದೆ. ಯಾವುದರಲ್ಲಿ? ನ್ಯೂ ಎಜುಕೇಷನ್ ಪಾಲಿಸಿ 2020ರಲ್ಲಿ. ಸೊ ಹಾಗಾಗಿ ನ್ಯೂ ಎಜುಕೇಷನ್ ಪಾಲಿಸಿಯ ಬಗ್ಗೆ ಒಂದಿಲ್ಲ ಒಂದು ಕ್ವಶನ್ ಕೇಳೇ ಕೇಳ್ತಾರೆ. ಸೊ ಮೊಟ್ಟ ಮೊದಲ ಕ್ವಶನ್ ಏನಾಗಿರ್ಬೋದು? ಸೊ ಇದರ ಬಹಳ ಮುಖ್ಯವಾಗಿರುವಂಥ ಪ್ರಾಮುಖ್ಯತೆ ಅಥವಾ ಫೋಕಸ್ ಏನು ಅಂತ ಕೇಳ್ತಾರೆ. ಹಾಲಿಸ್ಟಿಕ್ ಆಗಿರುತ್ತೆ, ಮಲ್ಟಿ ಡಿಸಿಪ್ಲಿನರಿ ಆಗಿರುತ್ತೆ. ಇಂಗ್ಲೀಷ್ ಕನ್ನಡದಲ್ಲಿ ಹೇಳೋದಾದ್ರೆ ಹಾಲಿಸ್ಟಿಕ್ ಅಂದ್ರೆ ಸಮಗ್ರವಾಗಿರುತ್ತೆ, ಅಂದ್ರೆ ಎಲ್ಲವನ್ನ ಇದು ಒಳಗೊಂಡಿರುತ್ತೆ. ಜೊತೆಗೆ ಮಲ್ಟಿ ಡಿಸಿಪ್ಲಿನರಿ. ಮಲ್ಟಿ ಡಿಸಿಪ್ಲಿನರಿ ಅಂದ್ರೇನು? ಇದರಲ್ಲಿ ಫ್ಲೆಕ್ಸಿಬಿಲಿಟಿ ಇರುತ್ತೆ, ಆಯ್ತಾ? ಒಂದು ಮಗುಗೆ ಅಥವಾ ವಿದ್ಯಾರ್ಥಿಗೆ ಏನ್ ಬೇಕಾ ಆ ಒಂದು ಕೋರ್ಸ್ನ ಅಲ್ಲಿ ತೆಗೆದುಕೊಂಡು ಅಧ್ಯಯನ ಮಾಡೋದಕ್ಕೆ ಅವಕಾಶವನ್ನ ಇಲ್ಲಿ ಕಲ್ಪಿಸಿದ್ದಾರೆ. ಓಕೆ, ಹಾಗೆ which technology has significantly influenced Indian education post COVID-19 ಅಂತ ಎಕ್ಸಾಮಲ್ಲಿ ಪ್ರಶ್ನೆ ಬಂದರೆ ಬರ್ಬೋದು. ಕೋವಿಡ್-19 ಆದಮೇಲೆ, ಈ ಏನು ಪ್ಯಾಂಡಮಿಕ್ ಬಂದಿತ್ತು, ಇದಾದಮೇಲೆ ಎಂತಹ ರೀತಿಯ ಟೆಕ್ನಾಲಜಿಗಳು ಈ ಒಂದು ಇಂಡಿಯನ್ ಎಜುಕೇಷನಲ್ಲಿ, ಭಾರತದ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಂತಹ ಒಂದು ಎಜುಕೇಷನ್ ನಿಮಗೆ ನೋಡೋಕ್ಕೆ ಸಿಗ್ತಾ ಇದೆ? Online learning platform, 100% online learning platform. So ಇದಕ್ಕೆ 4 ಆಪ್ಷನ್ ಇದಾವೆ ನೋಡಿ, ವರ್ಚುವಲ್ ರಿಯಾಲಿಟಿ, ಆನ್ಲೈನ್ ಪ್ಲಾಟ್ಫಾರ್ಮ್, ಹಾಗೆ ಬ್ಲಾಕ್ ಚೈನ್, ಹಾಗೆ 3D printing. So ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ? Online learning platform. ನೋಡಿ, ಕೋವಿಡ್-19ಕ್ಕಿಂತ ಮುಂಚೆ I hope ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಆಯಿತಾ? ಈ ಒಂದು ಆನ್ಲೈನ್ ಕೋಚಿಂಗ್ ಇರ್ಬೋದು, ಆನ್ಲೈನ್ ಕ್ಲಾಸಸ್ ಇರ್ಬೋದು, ಇವನ್ ಆ ಥರ ಎಲ್ಲ ಏನು ಜಾಸ್ತಿ ಡೆವಲಪ್ಮೆಂಟ್ಗಳು ಇರಲಿಲ್ಲ. ಬಟ್ ಯಾವಾಗ ಕೋವಿಡ್-19 ಆಯಿತು, ಸರ್ಕಾರ ಆಗಿರ್ಬೋದು, ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ಗೆ ಬಹಳಷ್ಟು ಇಂಪಾರ್ಟೆನ್ಸ್ನ ಕೊಡ್ತಾ ಇದೆ. I hope ನಿಮಗೆಲ್ಲ ಗೊತ್ತಿರುತ್ತೆ, ಕೋವಿಡ್-19 ಎಲ್ಲ ಬಂದಾಗ ಸರ್ಕಾರನೂ ಸಹ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಏನು ಮಾಡ್ಬೇಕಂತ ಹೇಳಿದ್ರು, ಕಂಪಲ್ಸರಿಯಾಗಿ ನೀವು ಆನ್ಲೈನ್ ಮೂಲಕ ನಿಮ್ಮ ನಿಮ್ಮ ವಿದ್ಯಾರ್ಥಿಗಳಿಗೆ ಪಾಠ ಮಾಡಬೇಕು ಅಂತ ಹೇಳಿ ಹೇಳಿದರು. ಎಸ್, ಸೊ ಅದು ನಮಗೆ ನೋಡೋಕ್ಕೆ ಸಿಗುತ್ತೆ. ಜೊತೆಗೆ ಗೂಗಲ್ ಕ್ಲಾಸ್ ರೂಮ್ ಇರ್ಬೋದು, ಮೂಕ್ ಅಂತ ಬರುತ್ತೆ, ಮ್ಯಾಸಿವ್ ಆನ್ಲೈನ್ ಓಪನ್ ಕೋರ್ಸಸ್ ಅಂತ ಹೇಳಿ ಬರ್ತವೆ. ಅದ್ರ ಮೂಲಕ ಬೇರೆ ಬೇರೆ ಕೋರ್ಸಸ್ಗಳನ್ನು ಪಾಠ ಮಾಡುವಂತಹ ಒಂದು ಏನು ವಿಧಾನ ನಮಗೆ ನೋಡೋಕ್ಕೆ ಸಿಕ್ತು. ಸೊ ಈ ರೀತಿಯ ಕ್ವಶನ್ಸ್ಗಳು ನೋಡೋಕ್ಕೆ ಸಿಗ್ತವೆ. According to the union budget 2023, ಏನು ಭಾರತದ ಸರ್ಕಾರದ ಬಜೆಟ್ ಇದೆ 2023, ಶಿಕ್ಷಣಕ್ಕಾಗಿ ಎಷ್ಟೊಂದು ಬಜೆಟನ್ನು ಮೀಸಲಾಗಿ ಇಟ್ಟಿದೆ? ಸೊ ಈ ರೀತಿ ಕ್ವಶನ್ಸ್ಗಳನ್ನು ಕೇಳ್ತಾರೆ. 1043 ಬಿಲಿಯನ್ ಇಷ್ಟು ಅಮೌಂಟನ್ನು ಏನು ಮಾಡಿದ್ದಾರೆ ಈ ಒಂದು ಎಜುಕೇಷನ್ ಫೀಲ್ಡ್ಗೆ, ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಮೂಲ ಸೌಕರ್ಯ ಆಗಿರ್ಬೋದು, ಎಜುಕೇಷನಲ್ ರಿಫಾರ್ಮಿಗೆ ಮೀಸಲಿಟ್ಟಿದ್ದಾರೆ. Next, what is the major trend in Indian education to engage generation Z students ಅಂತ ಹೇಳ್ತಾ ಇದ್ದಾರೆ. First of all, generation Z student ಅಂದರೆ ಯಾರು? ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಜನರೇಷನ್ ಝೆಡ್ ವಿದ್ಯಾರ್ಥಿಗಳಿಗೋಸ್ಕರ ಭಾರತದ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗುತ್ತಿರುವಂತಹ ಟ್ರೆಂಡ್ ಏನು ಅಂತ ಕೇಳ್ತಾ ಇದ್ದಾರೆ. ಗೇಮಿಫಿಕೇಶನ್, ಆಪ್ಷನ್ ಬಿ ಗೇಮಿಫಿಕೇಶನ್. ಏನು ಹಾಗಾದ್ರೆ ಜನರೇಷನ್ ಝೆಡ್ ಸ್ಟೂಡೆಂಟ್ ಅಂದ್ರೆ ಇದರಲ್ಲಿ ಯಾರು ಬರ್ತಾರೆ? ಸೊ ಯಾರ ಜನ್ಮ ಅಥವಾ ಬರ್ತ್ ಅಂತ ಹೇಳ್ತೀವಲ್ವಾ, 1997ಲಿಂದ ಹಿಡ್ಕೊಂಡು 2012ರ ಒಳಗಡೆ ಆಗಿರುತ್ತಲ್ಲ, ಇದನ್ನೇನಂತ ಕರೀತಾರೆ? ಈ ಬ್ಯಾಚನ್ನ ಜನರೇಷನ್ ಝೆಡ್ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಜನರೇಷನ್ ಝೆಡ್ ಆದ್ಮೇಲೆ ಯಾವುದು ಬಂತು ಸರ್? ಹಾಗಾದ್ರೆ ಜನರೇಷನ್ ಝೆಡ್ ಆದ್ಮೇಲೆ ಜನರೇಷನ್ ಆಲ್ಫಾ. ಸೊ ಇವರು 2013ರಿಂದ ಹಿಡ್ಕೊಂಡು 2025ರವರೆಗೆ ಏನಿತ್ತು ಆಲ್ಫಾ ಇತ್ತು. ಈಗ ಸದ್ಯಕ್ಕೆ ಇರುವಂತಹ ಜನರೇಷನ್ನ ಏನಂತ ಕರೀತಾರೆ? ಜನರೇಷನ್ ಬೀಟಾ ಅಂತ ಕರೀತಾರೆ. 2025ರಿಂದ ಇತ್ತೀಚೆಗೆ ಏನು ಹುಟ್ಟುತ್ತಿರುವಂತಹ ಎಲ್ಲ ಜನರಿಗೆ ಅಥವಾ ಮಕ್ಕಳಿಗೆ ಏನಂತ ಕರೀತಾರೆ? ಬೀಟಾ. ಸದ್ಯಕ್ಕೆ ಇಲ್ಲಿ ಜನರೇಷನ್ ಝೆಡ್ ಸ್ಟೂಡೆಂಟ್ ಏನಿರ್ತಾರೆ, ನೀವು ಪಾಠ ಮಾಡೋಕೆ ಹೋದಾಗ 1997 ಇಂದ 2012 ವರೆಗೆ ಅಥವಾ 2013 ಇಂದ 25 ವರೆಗೆ ಆಲ್ಫಾ ಜನರೇಷನ್ಗೆ ಎಂತಹ ರೀತಿಯ ಎಜುಕೇಷನ್ ಟ್ರೆಂಡ್ ಆಗ್ತಾ ಇದೆ ಅಂತ ಹೇಳಿ ಕೇಳಬಹುದು. ಗೇಮಿಫಿಕೇಶನ್. ಗೇಮಿಫಿಕೇಶನ್ ಅಂತಂದ್ರೇನು? ಈ ಒಂದು ಎಜುಕೇಷನ್ನ ಬಹಳ ಗೇಮ್ ರೀತಿಯಲ್ಲಿ, ಎಂಟರ್ಟೈನ್ಮೆಂಟ್ ರೀತಿಯಲ್ಲಿ ನಿಮಗೆ ಅಲ್ಲಿ ಎಜುಕೇಷನ್ ನೋಡೋಕೆ ಸಿಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನೆಕ್ಸ್ಟ್ ಕ್ವಶನ್ಸ್ ಕಡೆ ನಾವು ಹೋಗೋಣ. Which initiative launched by Indian government aims to provide digital learning through TV and online platform? So Bharat ಸರ್ಕಾರದಿಂದ ಇತ್ತೀಚೆಗೆ ಯಾವ ಒಂದು ಡಿಜಿಟಲ್ ಉಪಕ್ರಮವನ್ನು ಆರಂಭ ಮಾಡಲಾಗಿದೆ, ಅದರಿಂದ TV ಮತ್ತು ಆನ್ಲೈನ್ ಪ್ರೋಗ್ರಾಮ್ಗಳ ಮೂಲಕ ಎಜುಕೇಷನ್ನ ಕೊಡಲಾಗುತ್ತೆ? PM e Vidya. PM e Vidya. So ಇದ್ರ ಬಗ್ಗೆ ಹೇಳೋದಾದರೆ ಈ ಒಂದು ಏನು ಪ್ರೋಗ್ರಾಮ್ ಇದೆ, ಕೇವಲ ಶಿಕ್ಷಕರಿಗೆ, ಕೇವಲ ಮಕ್ಕಳಿಗಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, ಶಿಕ್ಷಕರಿಗೂ ಸಹ ಈ ಒಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಎಜುಕೇಷನ್ ಕೊಡುವಂಥ, ಡಿಜಿಟಲ್ ಮೂಲಕ ಎಜುಕೇಷನ್ ಕೊಡುವಂತಹ ಕೆಲಸ ಮಾಡುತ್ತೆ. ಇದರಲ್ಲಿ ಸುಮಾರು TV ಚಾನಲ್ಗಳ ಮೂಲಕ ಮತ್ತು ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ ನಿಮಗೆ ಏನು ನೋಡೋಕೆ ಸಿಗುತ್ತೆ, ಈ ಒಂದು ಎಜುಕೇಷನ್ ಕೊಡುವಂತಹ ಕಾರ್ಯಕ್ರಮ ನೋಡೋಕೆ ಸಿಗುತ್ತೆ. ಅದರ ಹೆಸರೇನು? PM e Vidya scheme launched under the Atmanirbhar Bharat unify digital online ಹಾಗೆ air education, on air education ಏನಿದೆ, ಸೊ ಅವೆಲ್ಲವನ್ನ ಒಟ್ಟಿಗೆ ಒಂದು ಆಯಿತಾ ಒಂದು ಮಾಡಿ ಈ ಒಂದು ಕಾರ್ಯಕ್ರಮಗಳ ಮೂಲಕ ಏನು ಮಾಡ್ತಾರೆ, ಎಜುಕೇಷನ್ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. Next, what is the Samagra Shikshana Abhiyana ಅಂತ ಕೇಳ್ತಾ ಇದ್ದಾರೆ. ಸಮಗ್ರ ಶಿಕ್ಷಣ ಅಭಿಯಾನ ಅಂತಂದ್ರೆ ಬೇರೆ ಏನೂ ಅಲ್ಲ, ಈ ಒಂದು ನೋಡ್ತಾ ಇರ್ಬೋದು, a scheme for school education from pre school to 12ನೇ class. ಸರ್ವ ಶಿಕ್ಷಣ ಅಭಿಯಾನ ಅಂತ ಕೇಳಿದ್ರಲ್ವಾ? ಎಸ್, ಸೇಮ್ ಅದೇ ರೀತಿಯಾಗಿರುವಂತಹ ಒಂದು ಕಾರ್ಯಕ್ರಮ ಇದು, ಸಮಗ್ರ ಶಿಕ್ಷಣ ಅಭಿಯಾನ ಅಂತೇಳಿ. ಸರ್ವ ಶಿಕ್ಷಣ ಅಭಿಯಾನದ ವರ್ಷ ಮುಗೀತು. ಸೊ ಹಾಗಾಗಿ ಸರ್ಕಾರ ಏನ್ ಮಾಡುತ್ತೆ, ಈ ಒಂದು ಸಮಗ್ರ ಶಿಕ್ಷಣ ಅಭಿಯಾನ ಎನ್ನುವಂತಹ ಒಂದು ಯೋಜನೆ ಹಾಕಿಕೊಳ್ಳುತ್ತೆ. ಇದರ ಕ್ಲಾಸ್ನ ಅಂಡರ್ನಲ್ಲಿ ಮಗು ಏನು ಅಂಗನವಾಡಿಲಿಂದ ಹಿಡ್ಕೊಂಡು ಈ 12ನೇ ತರಗತಿಯವರೆಗೆ ಓದುತ್ತಿರುವಂಥ ವಿದ್ಯಾರ್ಥಿಗಳು ಕವರ್ ಆಗ್ತಾರೆ. ಇದು 2018ರಲ್ಲಿ ಲಾಂಚ್ ಆಗುತ್ತೆ. ಎಕ್ಸಾಮಲ್ಲಿ ಕೇಳ್ತಾರೆ ನೋಡಿ, ಸಮಗ್ರ ಶಿಕ್ಷಣ ಅಭಿಯಾನ ಯಾವಾಗ ಲಾಂಚ್ ಆಯಿತು? 2018. ಇದಕ್ಕಿಂತ ಮುಂಚೆ ಕಾರ್ಯಕ್ರಮ ಯಾವುದಿತ್ತು? ಸರ್ವ ಶಿಕ್ಷಣ ಅಭಿಯಾನ. ಓಕೆ, ಸೊ ಇದೇನು ಮಾಡುತ್ತೆ, ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಈ ಮುಂಚೆ ಇದ್ದಂಥ ಕಾರ್ಯಕ್ರಮಗಳನ್ನು ಒಂದು ಮಾಡುತ್ತೆ, ಇಂಟಗ್ರೇಟ್ ಮಾಡುತ್ತೆ, improve the school education quality across the all level of the India. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡ್ತಾ ಇರ್ಬೋದು, what percentage of Indian schools had internet connectivity 2021-22 ಅಂತ ಕೇಳ್ಬೋದು. ಅಂದರೆ 2021-22ನೇ ಸಾಲಿಗೆ ನಮ್ಮ ಭಾರತದ ಎಷ್ಟು ಶಾಲೆಗಳು ಇಂಟರ್ನೆಟ್ ಕನೆಕ್ಟಿವಿಟಿಯನ್ನು ಹೊಂದಿದ್ದು ಅಂತೇಳಿ ಕೇಳ್ಬೋದು. ಸೊ 33.9%. ಸೊ UDISE ಅಂತೇಳಿ ನೀವೆಲ್ಲ ಕೇಳಿರ್ಬೋದು. Okay, unified district information system for education ಅಂತೇಳಿ ಕರೀತಾರೆ ಇದನ್ನು, ಪ್ಲಸ್ ಅಂತೇಳಿ. ಸೊ ಇದೇನು ಮಾಡುತ್ತೆ, ಪ್ರತಿಯೊಂದು ಭಾರತದ ಪ್ರತಿಯೊಂದು ಡಿಸ್ಟಿಕ್ ಲೆವೆಲಲ್ಲಿ ಏನು ಸ್ಕೂಲ್ಗಳ ಬಗ್ಗೆ ಡೇಟಾವನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ. ಯಾವುದು? UDISE. So ಇದರ ಪ್ರಕಾರ 2021-22ನೇ ಸಾಲಿನಲ್ಲಿ 33.9% ಸ್ಕೂಲ್ಗೆ ಇಂಟರ್ನೆಟ್ ಕನೆಕ್ಟಿವಿಟಿ ಇದೆ ಅಂತ ಹೇಳಿ ತನ್ನ ವರದಿಯಲ್ಲಿ ಹೇಳಿದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, which institute topped QS World University ranking 2025? QS World University ranking ಬಹಳ ಇಂಪಾರ್ಟೆಂಟ್ ನೋಡಿ ಇದು. ಸೊ ಇದರಲ್ಲಿ ಏನು ಮಾಡ್ತಾರೆ ಅಂತಂದ್ರೆ QS world university ranking 2025 ಈ ಲಿಸ್ಟಲ್ಲಿ ಟಾಪ್ ಮಾಡಿರುವಂತಹ ಭಾರತದ ಯೂನಿವರ್ಸಿಟಿ ಯಾವುದು ಅಂತ ಕೇಳಿದರೆ IIT Bombay. Okay, IIT Bombay ಏನು ಮಾಡುತ್ತೆ, 2025ರ ಏನು QS world university ranking ಆ ಒಂದು ಪಟ್ಟಿಯಲ್ಲಿ ಮೊಟ್ಟ ಮೊದಲ ಒಂದು ಸ್ಥಾನವನ್ನು ಪಡ್ಕೊಂಡಿದೆ.
Next, what is the major challenge in Indian education highlighted by the COVID-19 pandemic? So COVID-19 ಪ್ಯಾಂಡಮಿಕ್ನಿಂದ ಭಾರತದ ಎಜುಕೇಷನ್ ಸಿಸ್ಟಮ್ನಲ್ಲಿ ಹೈಲೈಟ್ ಆಗಿರುವಂಥ ಒಂದು ಪ್ರಾಬ್ಲಮ್ ಅಥವಾ ಒಂದು ಚಾಲೆಂಜ್ ಏನು ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಆಪ್ಷನ್ ಬಿ ಕರೆಕ್ಟ್ ಆಗುತ್ತೆ ನೋಡಿ, ಡಿಜಿಟಲ್ ಡಿವೈಡ್. ಡಿಜಿಟಲ್ ಡಿವೈಡ್ ಅಂತಂದ್ರೆ ಕನ್ನಡದಲ್ಲಿ ಡಿಜಿಟಲ್, ಓಕೆ, ಡಿಜಿಟಲ್ ಭಾಗ ಅಂತ ನಾವು ಇದನ್ನು ಕರಿಬೋದು. ಡಿಜಿಟಲ್ ಭಾಗ ಅಥವಾ ಡಿಜಿಟಲ್ ಅವ್ಯವಸ್ಥೆ ಅಂತ ನಾವೇನು ಕರಿತೇವಲ್ವಾ, ಎಸ್. ಸೊ ಪ್ಯಾಂಡಮಿಕ್ ಆದಮೇಲೆ ಇಂಡಿಯನ್ ಎಜುಕೇಷನಲ್ಲಿ ನಮಗೆ ನೋಡೋಕೆ ಸಿಗ್ತಾ ಇದೆ ಎಷ್ಟಂತಂದರೆ ಕೇವಲ 14.9% ಹಳ್ಳಿಗಳಲ್ಲಿ ಮಾತ್ರ ಇಂಟರ್ನೆಟ್ ವ್ಯವಸ್ಥೆ ಇದೆ. ಸೊ ಇದೇನಾಗುತ್ತೆ, ಆನ್ಲೈನ್ ಎಜುಕೇಷನ್ ಅಂತ ನಾವೇನು ಹೇಳ್ತೇವೆ ಅದರ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರುತ್ತೆ. ಹಾಗೆಯೇ ಈ ಒಂದು ಸೆಷನ್ನ ಕೊನೆಯ ಒಂದು ಪ್ರಶ್ನೆಯನ್ನು ನೋಡೋಣ. The national education policy new NEP 2020 ಅಂತ ನಾವೇನು ಕರಿತೇವೆ, which educational structure, ಎಂತಹ ಎಜುಕೇಷನಲ್ ಸ್ಟ್ರಕ್ಚರ್ ಅನ್ನು ಇದು ಹೊಂದಿದೆ? ಪಕ್ಕಾ ಕ್ವಶನ್ ಬಂದೇ ಬರುತ್ತೆ ಅಂತ ಅನಿಸುತ್ತೆ, ಆಯ್ತಾ? ಹೈಲೈಟ್ ಮಾಡ್ಕೊಳ್ಳಿ ಅಥವಾ ಬರ್ಕೊಳ್ಳಿ ಒಂದ್ ಕಡೆ. ಸೊ ಇಲ್ಲಿ ಹೇಳ್ತಾ ಇದ್ರೆ 5 3 3 4, ಎಸ್, ಈ ರೀತಿಯ ಒಂದು ಸ್ಟ್ರಕ್ಚರ್ ನಿಮಗೆ ನೋಡೋಕೆ ಸಿಗುತ್ತೆ. 5 3 3 ಮತ್ತು 4. ಏನು ಸರ್ ಇದು 5 3 3 4 ಅಂದರೆ? ಸ್ಟಾರ್ಟಿಂಗ್ 5 ವರ್ಷ ಏನಾಗಿರುತ್ತೆ ಮಗುಗೆ ಪ್ರೈಮರಿ ಎಜುಕೇಷನ್ ಅಂತ ನಾವು ಇದನ್ನು ಕರಿಬೋದು, ಪ್ರೈಮರಿ ಎಜುಕೇಷನ್. ಸೊ ಇದರಲ್ಲಿ ಅಂಗನವಾಡಿಯಿಂದ ಹಿಡ್ಕೊಂಡು ಅಪ್ ಟು ಏನು ಒಂದು ಮಗುಗೆ ಈ 8ನೇ ವರ್ಷ, ಓಕೆ, 8ನೇ ವರ್ಷ ಅಂತಂದರೆ 2ನೇ ಕ್ಲಾಸ್ ಅಂತ ನಾವು ಹೇಳ್ಬೋದು. ಅಲ್ಲಿಯವರೆಗೆ ಎಜುಕೇಷನ್ ರೀಚ್ ಆಗುತ್ತೆ. ಎಲ್ಲಿ ಈ 5 ಅಂತಿದೆಯಲ್ಲ ಅದರಲ್ಲಿ 5 ಅಂತಂದರೆ 5 ಇಯರ್ಸ್ ಅಂತ ಹೇಳಿ ಅರ್ಥ. 3 ಅಂತಂದ್ರೆ ಏನು ಹಾಗಾದರೆ? ಅದಾದಮೇಲೆ 3 ಇಯರ್ ಏನು ಬರುತ್ತೆ, 3ನೇ ಕ್ಲಾಸಿಂದ 5ನೇ ಕ್ಲಾಸ್ ಅಂತ ಹೇಳಿ ನಾವು ಅದರಲ್ಲಿ ಹೇಳಿದ್ದಾರೆ, 3ನೇ ಕ್ಲಾಸಿಂದ 5ನೇ ಕ್ಲಾಸ್. ಹಾಗೆ ಇನ್ನ ಏನು 3 ಬರುತ್ತೆ, ಅದರಲ್ಲಿ ಏನಾಗುತ್ತೆ, ಅದನ್ನ ಮಿಡಲ್ ಎಜುಕೇಶನ್ ಅಂತ ಕರೀತಾ ಇದ್ದಾರೆ ಇವರು. 6ರಿಂದ 8ನೇ ತರಗತಿ ಏನಿರ್ತಾರೆ ಅದನ್ನ ಈ 3ನೇ ಏನು 3 ಇದೆ ಅದರಲ್ಲಿ ಆ್ಯಡ್ ಮಾಡಲಾಗುತ್ತೆ. ಹಾಗೆ ಲಾಸ್ಟ್ 1 4 ಏನಿದೆ ಅದರಲ್ಲಿ ಯಾವ ತರಗತಿಗಳು ಕವರ್ ಆಗುತ್ತೆ ಹಾಗಾದ್ರೆ, ಇದರಲ್ಲಿ ಈ ಒಂದು 9ನೇ ಕ್ಲಾಸಿಂದ ಹಿಡ್ಕೊಂಡು 12ನೇ ಕ್ಲಾಸ್ PUC ಅಂತ ನಾವೇನು ಹೇಳ್ತೇವೆ ಅಲ್ಲಿಯವರೆಗೆ ಎಜುಕೇಶನ್ ಕವರ್ ಆಗುತ್ತೆ. ಸೊ ಇದಾಗಿದೆ ಈ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯ ಏನು 5 3 3 4 ಎನ್ನುವಂಥ ಸಿಸ್ಟಮ್. ಸೊ ಇದಾಗಿತ್ತು ಆಸ್ಪಿರೆಂಟ್ಸ್ ಈ ಒಂದು ಏನು ನಿಮ್ಮ ಸಿಲೆಬಸ್ನಲ್ಲಿ ಕೊಟ್ಟಿರುವಂತಹ ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳು, recent trend in modern education and educational current events. So next ಕ್ಲಾಸಲ್ಲಿ ಉಳಿದಂತಹ ಏನು MCQsಗಳಿದ್ದಾವೆ ಅದರ ಬಗ್ಗೆ ನಿಮಗೋಸ್ಕರ ಕ್ವಶನ್ ಆನ್ಸರ್ಸ್ಗಳನ್ನು ಡಿಸ್ಕಸ್ ಮಾಡೋಣ. ಸೊ ಈ ಕ್ವಶನ್ಸ್ಗಳನ್ನು ಬಹಳಷ್ಟು ನಿಮಗೋಸ್ಕರ ಪರಿಶ್ರಮ ಪಟ್ಟು ಕ್ವಶನ್ಸ್ಗಳನ್ನು ಪ್ರಿಪೇರ್ ಮಾಡಿರ್ತೇವೆ. ಸೊ ಹಾಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲ ಏನು ಸ್ನೇಹಿತರಿದ್ದಾರೆ ಹಾಗೆ ಈ ಹುದ್ದೆಗೆ ತಯಾರಿ ನಡೆಸ್ತಾ ಇದ್ದಾರೆ, ಸೊ ಅವರಿಗೂ ಸಹ ಇದನ್ನು ಶೇರ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದಂತಹ ಎಲ್ಲ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, thank you for listening. God bless you all.